Hello friends, welcome back to our channel. ಸ್ನೇಹಿತರೆ, ಬೆಳ್ಳಿ ಬಳ್ಳಿಯಂತೆ ಬಳಕ್ತಾ ಇದ್ದಾರೆ. ಹೌದು, ಮಂಗಳಗೌರಿ ಧಾರಾವಾಹಿ ಹಾಗೂ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ಪ್ರಿಯರಿಗೆ ಬೆಳ್ಳಿ ಹಾಟ್ ಫೇವರೇಟ್ ಅಂತಲೇ ಹೇಳಬಹುದು. ಮನಮೆಚ್ಚಿದ ವಿದೂಷಕಿ ಅವಾರ್ಡನ್ನು ಪಡೆದಂತಹ ಬೆಳ್ಳಿ ಇದೀಗ ಬಳ್ಳಿಯಂತೆ ಮಿಂಚ್ತಾ ಇದ್ದಾರೆ. ಅರೆ, ಕೃತಿ ಬೆಟ್ಟದ್ ಅಷ್ಟೊಂದು ಸಣ್ಣವಾಗಿದ್ದಾರಾ? ಎಷ್ಟು ಕೆಜಿ ತೂಕ ಇಳಿಸ್ಕೊಂಡಿದ್ದಾರೆ? ಏನೆಲ್ಲ ಡಯಟ್ ಪ್ಲಾನ್ ಮಾಡ್ಕೊಂಡಿದ್ರು? ಈಗ ಹೇಗಿದ್ದಾರೆ? ಒಂದಷ್ಟು ಡೀಟೇಲ್ಸನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಿಮಗೂ ಕೂಡ ಕೃತಿ ಬೆಟ್ಟದ್ ಅಲಿಯಾಸ್ ಬೆಳ್ಳಿ ಇಷ್ಟ ಅನ್ನೋಂಗಿದ್ರೆ ಈ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರ್ತಕ್ಕಂಥ ಬೆಲ್ ಐಕಾನ್ ಮೇಲೆ ಮರಿದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, ಚಿಕ್ಕಬಳ್ಳಾಪುರದ ಗುಡಿಬಂಡೆಯವರಾದ ಕೃತಿ ಬೆಟ್ಟದ್ ರಂಗಭೂಮಿಯಲ್ಲಿ ಬೆಳೆದವರು. BBM ಓದಿದ್ರು ಕೂಡ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಿದ್ರು. ನಟನೆ ಮೇಲಿದ್ದಂತಹ ಆಸಕ್ತಿ ಅವರನ್ನ ಬ್ಯಾಂಕ್ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಬರುವಂತೆ ಮಾಡುತ್ತೆ. ನಂತರ ಚಿತ್ರರಂಗಕ್ಕೆ ಕಾಲಿಡ್ತಾರೆ. ಅದಾದ ನಂತರ ಕಿರುತೆರೆಯಲ್ಲೂ ಕೂಡ ತಮ್ಮನ್ನು ತಾವು ಗುರುತಿಸ್ಕೊಳ್ತಾರೆ. ಅದರಲ್ಲೂ ಲಕ್ಷ್ಮೀ ಬಾರಮ್ಮ ಹಾಗೂ ಮಂಗಳಗೌರಿ ಮದುವೆ ಸೀರಿಯಲ್ ಇವರಿಗೆ ಸಾಕಷ್ಟು ಹೆಸರನ್ನ ತಂದುಕೊಡುತ್ತೆ. ನೆಗೆಟಿವ್ ರೋಲ್ ಮಾಡಿದ್ರೂ ಕೂಡ ಇವರಿಗೆ ಅಭಿಮಾನಿಗಳ ಸಂಖ್ಯೆಯೇನು ಕಡಿಮೆ ಇಲ್ಲ. ಚಿತ್ರರಂಗದಲ್ಲೂ ಕೂಡ ಈ ನಟಿ ಗುರುತಿಸ್ಕೊಂಡಿದ್ದು ಇದೀಗ ಒಂದು ವರ್ಷದಿಂದ ತಮ್ಮನ್ನು ತಾವು ದಂಡಿಸತೊಡಗಿದ್ದಾರೆ. ಹೌದು, ಜಿಮ್ನಲ್ಲಿ ವರ್ಕೌಟ್ ಮಾಡ್ತಾ ತೂಕ ಇಳಿಸ್ಕೊಳ್ಬೇಕು ಅಂತ ಚಾಲೆಂಜ್ ತೆಗೆದುಕೊಂಡಿದ್ದಂತಹ ಬೆಳ್ಳಿಯವರು ಇದೀಗ 20 ಕೆಜಿಯಷ್ಟು ತೂಕವನ್ನು ಇಳಿಸ್ಕೊಂಡಿದ್ದಾರೆ. ಹೌದು, ಬೆಳ್ಳಿ ಶೇರ್ ಮಾಡ್ಕೊಂಡಿರ್ತಕ್ಕಂಥ ಫೋಟೋವನ್ನು ನೋಡಿದ ಎಲ್ಲರೂ ಕೂಡ ಮೂಗು ಮುರಿತಿದ್ದಾರೆ. ಮೂಗಿನ ಮೇಲೆ ಬೆರಳಿಟ್ಕೊಳ್ಳುವ ಹಾಗೆ ಸಾಧನೆ ಮಾಡಿದ್ದು, ಅಬ್ಬಾ ಇವರು ನಿಜಕ್ಕೂ ಆ ಬೆಳ್ಳಿನೇನಾ ಅಂತ ಹೇಳ್ತಿದ್ದಾರೆ. ಹೌದು, ಆರಂಭದಲ್ಲಿ 84 ಕೆಜಿ ಇದ್ದಂಥ ಕೃತಿ ಇದೀಗ 20 ಕೆಜಿ ತೂಕ ಇಳಿಸ್ಕೊಂಡಿದ್ದು ಬಳ್ಳಿಯಂತೆ ಬಾಗಿ ಬೆಳಗ್ತಾ ಇದ್ದಾರೆ. ಹೌದು, ಇದಕ್ಕಾಗಿ ಜಿಮ್ನಲ್ಲಿ ಸಾಕಷ್ಟು ವರ್ಕೌಟನ್ನು ಕೂಡ ಮಾಡಿದ್ದಾರೆ. ಕಳೆದ ಒಂದು ವರ್ಷದಿಂದ ಜಿಮ್ನಲ್ಲಿ ಅವರು ಬೆವರನ್ನ ಹರಿಸ್ತಿರ್ತಕ್ಕಂಥ ವಿಡಿಯೋವನ್ನು ಆಗಾಗ ಶೇರ್ ಮಾಡ್ಕೊಳ್ತಿದ್ರು. ಇದೀಗ ಒಂದಷ್ಟು ಫೋಟೋಗಳನ್ನು ಶೇರ್ ಮಾಡಿಕೊಂಡಿದ್ದು, ಇದನ್ನು ನೋಡಿದ್ರೆ ಖಂಡಿತವಾಗಿಯೂ ಕೂಡ ಎಂಥವರಿಗೂ ಅಚ್ಚರಿ ಉಂಟು ಮಾಡುತ್ತೆ. ಅದೇ ರೀತಿ ನಟಿಯ ಈ ಒಂದು ಸಾಧನೆಯನ್ನ ನೋಡಿ ಎಲ್ಲರೂ ಕೂಡ ಅಚ್ಚರಿಯನ್ನ ವ್ಯಕ್ತಪಡಿಸ್ತಾ ಇದ್ದು, ಏನೆಲ್ಲ ಮಾಡಿದ್ರಿ ಅಂತ ಕೇಳ್ತಿದ್ದಾರೆ. ಒಂದಷ್ಟು ಜನ ತುಂಬಾ ಖುಷಿ ಪಡ್ತಾ ಇದ್ದು, ಎಲ್ಲರೂ ಕೂಡ ತುಂಬಾ ಅಂದರೆ ತುಂಬಾನೇ ಕಮೆಂಟ್ಸನ್ನು ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಟ್ಟು ಶೇರ್ ಮಾಡಿ. ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.